ಅರಮನೆ ಮೈದಾನದಲ್ಲಿ ನಾಲ್ಕು ದಿನಗಳ ಕಾಲ ನಡೀತಕ್ಕಂಥ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮತ್ತು ಸಾವಯವ ಮತ್ತು ಸಿರಿಧಾನ್ಯ ಮೇಳದಲ್ಲಿ ಬಹಳ ಆಕರ್ಷಕವಾಗಿರ್ತದೆ. ನಾವು ಇವತ್ತು ಏನು ಸಿರಿಧಾನ್ಯ ಮತ್ತು ಸಾವಯವ ಮತ್ತು ಸಿರಿಧಾನ್ಯ ಮೇಳಕ್ಕೆ ಎಂಟ್ರಿ ಆಗ್ತಕ್ಕಂಥ ಬಲಭಾಗದಲ್ಲಿ ಒಂದು ಬಾಲಾಜಿ ಇಂಡಸ್ಟ್ರೀಸ್ ಅಂತಕ್ಕಂಥ ಆಗ್ರೋ ಪ್ರಾಡಕ್ಟ್ಸ್ಗಳನ್ನು ಪ್ರೊಸೆಸಿಂಗ್ ಮಾಡ್ತಕ್ಕಂಥ ವಿವಿಧ ರೀತಿ ಇರ್ತಕ್ಕಂಥ ಯಂತ್ರೋಪಕರಣಗಳನ್ನು, ಮಿಷಿನರಿಗಳನ್ನು ನಾವು ಅಲ್ಲಿ ನೋಡ್ಬೋದಾಗಿದೆ. ವಿಶೇಷವಾಗಿ ಇವತ್ತು ಬಾಲಾಜಿ ಇಂಡಸ್ಟ್ರಿನ ಮುಖ್ಯಸ್ಥರಾಗಿರ್ತಕ್ಕಂಥ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ನಾವು ಸಿರಿಧಾನ್ಯ ನಾಣ್ಯ ನಾವು ನವಣೆ ಆಗಿರ್ಬೋದು, ಸಿರಿಧಾನ್ಯ ಆಗಿರ್ಬೋದು, ಹಾಗೆಯೇ ಬೇರೆ ಫುಡ್ಗಳಾಗಿ ಇವೆಲ್ಲವನ್ನೂ ಕೂಡ ಪ್ರೊಸೆಸಿಂಗ್ ಮಾಡ್ತಕ್ಕಂಥ ಯಂತ್ರಗಳು ಕೂಡ ಇವತ್ತು ಅತ್ಯಾಧುನಿಕ ಯಂತ್ರಗಳು ಕೂಡ ಇವತ್ತು ಬಂದು ತಂತ್ರಜ್ಞಾನದ ಯಂತ್ರ ಯಂತ್ರಗಳು ಕೂಡ ಬಂದಿವೆ. ಅವೆಲ್ಲವೂ ಇವತ್ತು ವಿಶೇಷವಾಗಿ ಬಾಲಾಜಿ ಇಂಡಸ್ಟ್ರೀಸ್ ವಿವಿಧ ರೀತಿಯಾಗಿರ್ತಕ್ಕಂಥ ಯಂತ್ರಗಳ ಮಾರಾಟವನ್ನು ಕೂಡ ಇವತ್ತು ಮಾಡ್ತಾ ಇದೆ. ವಿಶೇಷವಾಗಿ ಅದರ ಮುಖ್ಯಸ್ಥರಾಗಿರ್ತಕ್ಕಂಥ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಇವತ್ತು ಯಾವ್ಯಾವ ರೀತಿಯ ಇದು ಮಾಡ್ತಾರೆ ಸರ್?
ಸರ್, ಇದರಲ್ಲಿ ಏನಂದ್ರೆ ಈಗ ನಾವೇನು ಸಿರಿಧಾನ್ಯ ಮೇಳ ಅಂತ ಏನು ಇಲ್ಲಿ ಏನು ಇವತ್ತು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಎಲ್ಲ ರೀತಿಯಲ್ಲಿ ಒಂದು ಏನು ಕಾಳುಗಳು, ಎಕ್ಸಾಂಪಲ್ಲು ಈಗ ಈ ಮಷಿನ್ ನೀವು ನೋಡ್ತಾ ಇರ್ಬೋದು, ಇದು ಬಂದು ಎಣ್ಣೆಗಾಣ ಮಷಿನ್ ಅಂತ ಹೇಳ್ಬಿಟ್ಟು. ಎಣ್ಣೆಗಾಣದಲ್ಲಿ ಇದರಲ್ಲಿ ನಾವು ಯಾವುದು ಕೊಬ್ಬರಿ ಮತ್ತು ಶೇಂಗಾ ಬೀಜ, ಆಮೇಲೆ ಸೂರ್ಯಕಾಂತಿ ಎಣ್ಣೆ ಎಲ್ಲ ಈ ಮಷಿನಲ್ಲಿ ನಾವು ಮಾಡ್ಕೋಬೋದು. ಈಗ ರೈತರು ಎಲ್ಲ ಇದ್ರದ್ದು ಉತ್ಪಾದನೆ ಮಾಡ್ತಾರೆ, ಬಟ್ ಅದನ್ನೆಲ್ಲೋ ಬೇರೆಯವ್ರಿಗೆ ಕೊಡ್ತಾರೆ. ಸೊ ನಾವು ಈ ಥರ ಒಂದು ಮಷಿನ್ ಅವ್ರು ಪರ್ಚೇಸ್ ಮಾಡಿಕೊಂಡ್ರೆ ಅವರೇ ಸ್ವಂತವಾಗಿ ಎಣ್ಣೆಗಳನ್ನು ತಯಾರಿಸಿ ಇದನ್ನು ಮಾರ್ಕೆಟಿಗೆ ಸೇಲ್ ಮಾಡ್ಕೋಬೋದು. ಆ ಥರ ಮಷಿನ್ ಇದು ಎಣ್ಣೆಗಾಣ ಮಷಿನ್ ಅಂತ ಹೇಳ್ಬೋದು. ಸೊ ಇದ್ರದ್ದು ಪ್ರೈಸ್ ಬಂದು ಇಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ ಅಂತೆ. ಸೊ ಸೊ ಇದು ಸಹ ಒಂದು ಎಣ್ಣೆಗಾಣನ, ಇದು ಆಯಿಲ್ ಎಕ್ಸ್ಪೆಲ್ಲರ್ ಮಷಿನ್ ಅಂತ ಹೇಳ್ಬಿಟ್ಟು. ಇದರಲ್ಲೂ ಸಹ ಸೇಮ್ ಡಿಫ್ರೆಂಟ್ ಕೆಪಾಸಿಟೀಸ್ ಬರುತ್ತೆ. ಇದು ಫೈವ್ ಎಚ್ ಪಿದು ಬರುತ್ತೆ. ಇದ್ರದ್ದು ಕಾಸ್ಟ್ ಎಲ್ಲ ಇದು ಟೂ ಲ್ಯಾಕ್ ಟೆನ್ ತೌಸಂಡ್ ಅಂತ ಇದೆ ಸರ್. ಸೊ ಇಲ್ಲಿ ತುಂಬ ಮಷಿನ್ಸ್ ಇದೆ. ಈಗ ನೋಡಿ ಇದರಲ್ಲಿದೆ. So two lakhs ten thousand. ಇದು ಇದು ಏನಂದ್ರೆ sir main P M F M ಅಂತ ಒಂದು ಸ್ಕೀಮ್ ಇದೆ, ಅದರಲ್ಲಿ ಸಬ್ಸಿಡಿಯಲ್ಲಿ ನಾವು ಮಾಡ್ಕೋಬಹುದು.
ಅಂದ್ರೆ ಪ್ರಧಾನಮಂತ್ರಿಗಳ
ಹೌದೌದು, ಪ್ರಧಾನಮಂತ್ರಿಗಳ ಆಹಾರ ಕಿರು ಸಂಸ್ಕರಣಾ ಆಹಾರ ಅಂತ ಇದೆ. ಸೊ ಇದರಲ್ಲಿ ನಾವೇನು ಕೊಟೇಶನ್ ಕೊಡ್ತೀವಿ, ಕೊಟೇಶನ್ ಬೇಕಂದ್ರೆ ಬ್ಯಾಂಕಿಂದನೇ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
ಸೊ ಅದು ಮತ್ತೆ ಡಿಪಾರ್ಟ್ಮೆಂಟಿಂದ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನೂ ಆಗುತ್ತೆ ಅದಕ್ಕೆ. ಸೊ ನಾವು ಸಪೋಸ್ ಈಗ ಎರಡು ಲಕ್ಷ ಹತ್ತು ಹತ್ತು ಸಾವಿರ ಅಂತಂದ್ರೆ ಬ್ಯಾಂಕಿಂದ ಏನು ಲೋನ್ ಆಗುತ್ತೆ, ಅದು ಆರು ತಿಂಗಳ ಒಂದು ವರ್ಷದಲ್ಲಿ ಅವರಿಗೆ ಸಬ್ಸಿಡಿ ಅಮೌಂಟು ನೇರವಾಗಿ ಅವರ ಬ್ಯಾಂಕಿಗೆ ಅಕೌಂಟಿಗೆ ಹೋಗುತ್ತೆ. ಸೊ ಎರಡು ಲಕ್ಷ ಹತ್ತು ಸಾವಿರದ ಒಂದು ಲಕ್ಷ ಐದು ಸಾವಿರ ಮಾತ್ರ ಅವ್ರು ಕಟ್ಟಿದಂಗೆ ಆಗುತ್ತೆ. ಸೊ ಅದೇ ಥರ ತುಂಬ ಇದು ಆಯಿಲ್ ಕೇಕ್ ಪಲ್ವರೈಸರ್ ಅಂತ ಹೇಳಿ. ಸೊ ಇದರಲ್ಲಿ ನಾವೇನು ಎಣ್ಣೆ ಗಾಣ ಅಂತ ಇದರಲ್ಲಿ ಏನು ಹಿಂಡಿ ಬಂದಿರುತ್ತೆ, ಆ ಹಿಂಡಿನ ಇದರಲ್ಲಿ ಹಾಕ್ತೀವಿ ಸರ್ ನಾವು. ಆ್ಯಕ್ಚುಲಿ ಹಿಂಡಿಯಲ್ಲಿ ಹಾಕಿದ್ರೆ ಇದು ಕಂಪ್ಲೀಟ್ ಪೌಡರ್ ಆಗಿ ಪೌಡರ್ ಫಾರ್ಮಲ್ಲಿ ಬರುತ್ತೆ. ಸೊ ಅದನ್ನು ನಾವು ದನಗಳಿಗೆ ಈ ಪ್ಯಾಲೆಟ್ ಮೇಕಿಂಗ್ ಮಷಿನ್ಸ್ ಅಂತ ಹೇಳ್ತಾರೆ, ಅದರಲ್ಲಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಇದೇ ಥರ ಇನ್ನೊಂದು ಯಂತ್ರ ಇದೆ, ಇದು ರೋಸ್ಟರ್ ಮಷಿನ್ ಅಂತ ಹೇಳಿ. So so roaster machine roaster ಮಷಿನಲ್ಲಿ ಕಾಳುಗಳನ್ನು ಹುರಿಬೋದು ಸರ್ ಇದರಲ್ಲಿ. ಸೊ ಈಗ ನಾವು ಈಗ ಶೇಂಗಾ ಇರ್ಬೋದು, ಆಮೇಲೆ ಬಟಾಣಿ ಕಾಳು ಇಂಥದ್ದೆಲ್ಲ ಇದರಲ್ಲಿ ಇದು ಸಿಲಿಂಡರ್ ಕನೆಕ್ಷನ್ಸ್ ಇರುತ್ತೆ. ಸೊ ಸಿಲಿಂಡರ್ ಕನೆಕ್ಷನ್ ಕೊಟ್ಬಿಟ್ಟು ಸೊ ಇದು ರೊಟೇಟ್ ಆಗುತ್ತೆ, ಮೋಟ್ರಿಂದ ಆನ್ ಮಾಡಿದ್ರೆ ರೊಟೇಟ್ ಆಗ್ತಾ ಇರುತ್ತೆ. ಸೊ ಹುರ್ಕೊಂಡು ನಾವು ಇದನ್ನು ಮಾರ್ಕೆಟಿಂಗ್ ಸೇಲ್ ಮಾಡ್ಕೋಬೋದು. ಸೊ ಇದೊಂಥರ ರೈತರಿಗೆ ತುಂಬ ಯೂಸ್ ಆಗುವಂಥ ಮಷೀನು ಚಾಪ್ ಕಟ್ಟರ್ ಮಷೀನ್ ಅಂತ ಹೇಳ್ಬಿಟ್ಟು.
ಜಾಬ್ ಕಟ್ಟ
ಹಾಂ, ಮೇವು ಮೇವು ಕಟ್ ಮಾಡೋ ಮಷಿನ್ಸ್ ಇದು.
ಸೊ ಮೇವು ಕಟ್ ಮಾಡೋ ಮಷಿನ್ ಈಗ ಒಂದು ಎರಡರಿಂದ ಎರಡೂವರೆ ಇಂಚು ಕಟಿಂಗ್ ಆಗುತ್ತೆ ಸರ್ ಇದರಲ್ಲಿ. ಸೊ ಅದೇ ರೀತಿ ಇಲ್ಲಿ ನೀವು ನೋಡ್ತಿದ್ದ ಧಾನ್ಯ ಕ್ಲೀನ್ ಸಿರಿಧಾನ್ಯದ ಏನು ನಮ್ಮದು ಮಟೀರಿಯಲ್ಗಳಿದೆ, ಸಿರಿಧಾನ್ಯಗಳನ್ನು ಇದರಲ್ಲಿ ಗ್ರೇಡಿಂಗ್ ಆಗುತ್ತೆ. ಈಗ ಡಸ್ಟು ಅಥವಾ ಏನಾದರೂ ಈಗ ಬೆಳೆ ಬೆಳೆದಾಗ ಅದೆಲ್ಲ ಕಂಪ್ಲೀಟ್ ಇದರಲ್ಲಿ ಗ್ರೇಡಿಂಗ್ ಆಗಿ ಅವು ಒಳ್ಳೆ ಗುಡ್ ಕ್ವಾಲಿಟಿಯಲ್ಲಿ ಇದರಲ್ಲಿ ಮಷಿನ್ ಇದರಲ್ಲಿ ಬರುತ್ತೆ ಸರ್. ನಾವು ಆ್ಯಕ್ಚುಲಿ ಈ ರಾಗಿ, ಕೊರಲೆ ಇಂಥದ್ದೆಲ್ಲ. ಸೊ ಇದು ಗ್ರೇಡಿಂಗ್ ಆದಮೇಲೆ ಇದು ಮತ್ತೆ ಅಗೇನ್ ಪಾಲಿಶ್ ಆಗುತ್ತೆ ಇದರಲ್ಲಿ. ಸೊ ಇದು ಬಂದು ಡಿ ಹಸ್ಕರ್ ಮಷಿನ್ ಅಂತ ಹೇಳಿ.
ಹೇಳ್ತಾರೆ, ನಾನು ತಗೊಳ್ತೀನಿ.
ಸೊ ಇದು ಸಿರಿಧಾನ್ಯ ಗ್ರೇಡರ್ ಅಂತ ಹೇಳಿ ಸರ್. ಇದರಲ್ಲಿ ಸಿರಿಧಾನ್ಯಗಳದ ಸಿಪ್ಪೆಯನ್ನು ಸುಲಿಯುತ್ತೆ ಇದರಲ್ಲಿ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಅಂತ.
ಅಂದರೆ ಸಿರಿಧಾನ್ಯಗಳನ್ನು ಪೂರ್ತಿ ಕ್ಲೀನ್ ಮಾಡುತ್ತೆ.
ಹೌದು, ಅದು ಪೂರ್ತಿ ಕ್ಲೀನ್ ಮಾಡುತ್ತೆ. ಪೂರ್ತಿ ಕ್ಲೀನ್ ಮಾಡಿ ಬಂದ್ರೆ ಅದನ್ನ ನೆಕ್ಸ್ಟ್ ಪ್ರೊಸೆಸಿಂಗ್ ಹೋಗುತ್ತೆ. ಈಗ ಸಿಪ್ಪೆಯನ್ನ ತೆಗೆದ್ಬಿಡತ್ತೆ.
ಹಾಂ,
ಸೊ ಅದನ್ನ ನೆಕ್ಸ್ಟ್ ನಾವು ಪೌಡರ್ ಮಾಡ್ಕೊಂಡು ಬೇರೆ ಬೇರೆ ಮಿಲೆಟ್ಸ್.
ಇದು ಕೂಡ ಸಬ್ಸಿಡಿಯಲ್ಲಿ ಸಿಗುತ್ತೆ ಸರ್.
ಹೌದೌದು, ಇದು ಇದು ಸಹ P M F M scheme subsidy ಸಿಗುತ್ತೆ ಸುಮ್ಮ.
ಓಕೆ,
ಇದು ಬೀಜ ಹೊಡೆಯುವ ಮಷಿನ್ ಸರ್ ಇದು. ಸೊ ಡೈರೆಕ್ಟ್ ಆಗಿ ಏನು ರೈತರು ನಾವು ಏನು ಹೊಲದಲ್ಲಿ ಬೆಳಿತೀವಿ ಶೇಂಗಾನ, ಆ ಶೇಂಗಾನ ಇದ್ರಲ್ಲಿ ಹಾಕಿದ್ರೆ, ಸೊ ಇದ್ರಲ್ಲಿ ಕಂಪ್ಲೀಟ್ ಇದ್ರಲ್ಲಿ ಹಾಕಿದ್ರೆ ಇದರಲ್ಲಿ ಜಾಲ್ಡಿ ಆಗುತ್ತೆ. ಕಂಪ್ಲೀಟ್ ಸ್ಪ್ಲಿಟ್ ಆಗಿ ಸಿಪ್ಪೆನೇ ಹೊಡೆದ್ಬಿಡುತ್ತೆ.
ಜಾಲ್ಡೆ ಅಂದರೆ ಸಿಪ್ಪೆ ಹಾಕಿತ್ತು ಮತ್ತೆ ಸಪ್ರೇಟ್ ಮಾಡುತ್ತೆ.
ಹೌದು, ಸಿಪ್ಪೆ ಸಪ್ರೇಟ್ ಮಾಡಿ ಕಾಳುಗಳು ಇದರಲ್ಲಿ ಗ್ರೇಡಿಂಗ್ ಆಗಿ ಬರುತ್ತೆ. ಸೊ ಇದರಲ್ಲಿ ಏನಿದೆ ಎಲ್ಲ ಕಂಪ್ಲೀಟ್ ಗ್ರೇಡಿಂಗ್ ಆಗಿ ಸೊ ತೂರ್ಕೊಂಡು ಸಪ್ರೇಟ್ ಆಗಿ ಪ್ಯೂರ್ ಕಾಳುಗಳು ಈ ಕಡೆ ಬರುತ್ತೆ.
ಹೌದು ಸರ್.
ಸೊ ಇದು ಎರಡು ಎಚ್ ಪಿದು ಇದು
ಸುಮಾರು ಎಷ್ಟು ಕಾಸ್ಟ್ಲಿ ಆಗ್ಬೋದು?
ಸರ್. ಇದು ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಇದು ಕೂಡ ಪ್ರಧಾನಮಂತ್ರಿಗಳ ಇದು.
ಹೌದೌದು, ಇದು ಕೂಡ ಇದು ಕೂಡ ಪ್ರಧಾನಮಂತ್ರಿ ಕಿರುಆಹಾರ ಸಂಸ್ಕರಣದಲ್ಲಿ ಇದು ಸಬ್ಸಿಡಿ ಅವೈಲೇಬಲ್ ಇದೆ.
ಓಕೆ, ನೆಕ್ಸ್ಟ್ ತೆಂಗಿನಕಾಯಿ.
Three H P coconut dehusker machine ಅಂತ ಹೇಳಿ. ಸೊ ಇದರಲ್ಲಿ ಏನಾಗುತ್ತೆ, ತೆಂಗಿನಕಾಯಿನ ನಾವು ಡೈರೆಕ್ಟ್ ಆಗಿ ಆ ಕಡೆಯಿಂದ ತೆಂಗಿನಕಾಯಿ ಹಾಕಿದ್ರೆ ಸೊ ಸಿಪ್ಪೆ ಸುಲಿದು ಕಾಯಿ ಈ ಕಡೆ ಹೊರಗಡೆ ಬರುತ್ತೆ ಸರ್ ಇದು. ಸೊ ಇದೇನಂದ್ರೆ ಒನ್ ಅವರಿಗೆ ಎಂಟುನೂರಿಂದ ಒಂಬೈನೂರು ತೆಂಗಿನಕಾಯಿನ ನಾವು ಇದರಲ್ಲಿ ಸುಲಿಬೋದು. ಸೊ ಮ್ಯಾನ್ಯುವಲ್ ಆಗಿ ತು- ಸುಲಿಯೋದು ತುಂಬ ಕಷ್ಟ ಆಗುತ್ತೆ. ಸೊ ಇದನ್ನ ಮಷೀನಿಂದನೇ ಇದು ಕಂಪ್ಲೀಟ್ ಅದು ಏನು ಎಲೆಕ್ಟ್ರಿಕಲ್ ಮೋಟರ್ ಸ್ಟಾರ್ಟ್ ಆಗುತ್ತೆ. ಸೊ ಹೊಡೆದ ತಕ್ಷಣ ಸಪ್ರೇಟ್ ಆಗಿ ಸಿಪ್ಪೆ ಸುಲಿದು ಹೊರಗಡೆ ಬರುತ್ತೆ.
ಸರ್, ಇದರ ಕಷ್ಟ ಸರ್.
ಸೊ ಇದು ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿಂದ ಐನೂರು ರೂಪಾಯಿ ಆಗುತ್ತೆ ಸರ್ ಇದು.
ಇದು ಕೂಡ ಪ್ರಧಾನಮಂತ್ರಿಗಳ.
ಹೌದೌದು, ಇದು ಕೂಡ P M F S scheme ಅಲ್ಲಿ ಸರ್.
ಸೊ ರಾಜೇಶ್,
ಇದು ಬುಲೆ- ಆ, ಅದು ಪ್ಲೇಟ್ ಮಿಲ್ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನೀವು ಎಲ್ಲ ರೀತಿಯಲ್ಲಿ ಹಿಟ್ ಮಾಡ್ಕೋಬಹುದು. ಈಗ ರಾಗಿ, ಆಮೇಲೆ ಜೋಳ, ಆಮೇಲೆ ಮೆಕ್ಕೆಜೋಳ ಇಂಥದ್ದೆಲ್ಲ ಇದರಲ್ಲಿ ಹಿಟ್ ಮಾಡ್ಕೋಬಹುದು ಸರ್.
ಹಿಟ್ಟು ಹಿಟ್ಟು ಮಾಡು.
ಹ್ಞೂ ಇದು ಒಂದು ಟೆನ್ ಎಚ್ ಪಿದು ಕೆಪಾಸಿಟಿ ಇದು. ಸೊ ಮಿನಿಮಮ್ ಮೇಲೆ ಅಂದ್ರೆ ನೂರೈವತ್ತು ಕೆ ಜಿ ತನಕ ಪರ್ ಅವರ್ ಇದನ್ನು ನಾವು ಎತ್ತಕ್ಕಾಗುತ್ತೆ ಸರ್ ಇದು.
ಹಾಂ
ಸೊ ಇದು ಬಂದು ಸಿಕ್ಸ್ಟೀನ್ ಇಂಚ್ ಚಿಲ್ಲಿ ಪಲ್ವರೈಸರ್ ಅಂತ ಹೇಳಿ.
ಹಾಂ ಮೆಣಸಿನಕಾಯಿ
ಸೊ ಹೌದೌದು, ಒಣ ಮೆಣಸಿನಕಾಯಿನ ಇದ್ರಲ್ಲಿ ಹಾಕಿದ್ರೆ ಕಂಪ್ಲೀಟ್ ಆಗಿ ನಿಮಗೆ ಪೌಡರ್ ಆಗಿ ಬರುತ್ತೆ ಸರ್. ಸೊ ತುಂಬ ಕಮರ್ಷಿಯಲ್ ತುಂಬ ಯೂಸ್ ಆಗುತ್ತೆ. ಸೊ ನೋಡಿ, ಇದು ಒಂದು ಟೆನ್ ಎಚ್ ಪಿದು ಮೂವತ್ತು ಕೆ ಜಿ ನಾವು ಖಾರ ಪುಡಿ ಇದರಲ್ಲಿ ಮಾಡ್ಕೋಬೋದು ಸರ್. ಇದು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗುತ್ತೆ. Next point five H P capacity, so eighty six thousand ಆಗುತ್ತೆ. ಸೊ ಇದರಲ್ಲಿ ನಾವು ಅಕ್ಕಿ, ರಾಗಿ, ಗೋಧಿ, ಒಣ ಮೆಣಸಿನಕಾಯಿ, ಸಾಂಬಾರ್ ಪುಡಿ, ಖಾರ ಪುಡಿ, ಆಮೇಲೆ ಅರ್ಶಿನ ಪುಡಿನೂ ಇದ್ರಲ್ಲಿ ಮಾಡ್ಕೋಬೋದು ಸರ್ ಇದು. ಸರ್ ಇದು ಸರ್ ಇದು ರೈಸ್ ಮಿಲ್ ಅಂತ ಹೇಳ್ಬಿಟ್ಟು, ಮಿನಿ ರೈಸ್ ಮಿಲ್ ಅಂತೇಳಿ, ಟೂ ಎಚ್ ಪಿ ಕೆಪಾಸಿಟಿ ಇದು.
ಕ್ಯಾಮ್ರಾ ನೋಡಿ.
ಸೊ ಭತ್ತನ ನಾವು ಇದ್ರಲ್ಲಿ ಹಾಕಿದ್ರೆ ಡೈರೆಕ್ಟ್ ಆಗಿ ನಿಮಗೆ ಅಕ್ಕಿ ಬರುತ್ತೆ.
ಮನೆಯಲ್ಲೇ ಇದು ಮಾಡ್ಕೋಬೋದು.
ಹೌದೌದು ಹೌದು ಹೌದು ಈಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೆಳೆದಿರ್ತಾರೆ. ಮೇ ಬಿ ಒಂದು ಭತ್ತ ಇಪ್ಪತ್ತು ಕ್ವಿಂಟಲ್, ಮೂವತ್ತು ಕ್ವಿಂಟಲ್.
ಬೆಳೆದಿರ್ತಾರೆ, ಭತ್ತ ಇರುತ್ತೆ, ನಾವು ಅಕ್ಕಿ ಮಿಲ್ಲಿಗೆ
ಅಕ್ಕಿ ಮಿಲ್ಲಿಗೆ ಹೋಗ್ಬೇಕಾಗುತ್ತೆ. ಬಟ್ ಇದು ಹೆಂಗಂತಂದರೆ ನಾವೊಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಭತ್ತ ಭತ್ತ ಇದ್ದರೆ ಸೊ ನಾವು ಇಲ್ಲಿ ಇದರಲ್ಲೇ ನಾವು ಅಕ್ಕಿ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೋಬೋದು ಮನೆಯಲ್ಲಿ.
ಹಾಂ ಹಾಂ ಓ ಸುಮಾರು ಎಷ್ಟಾಗುತ್ತೆ ಸರ್ ಕಾಸ್ಟ್ ಇದು?
ಸರ್ ಇದು ಸುಮಾರು ಒಂದು ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಅರವತ್ತೈದು ಸಾವಿರ ಅರವತ್ತೈದು ಸಾವಿರ ಅಂದರೆ ನಾವು ಮನೆಗೆ ಹೋಗಿ ಬೇರೆ ಅಕ್ಕಿ ಮಾಡ್ಸೋಕೆ ಹೋಗೋ ಅವಶ್ಯಕತೆ ಇಲ್ಲ.
ಅರವತ್ತೈದು ಸಾವಿರ ರೂಪಾಯಿ. ಹೌದು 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 ಹೌದು. ಈಗ ನಾಲ್ಕೈದು ಫ್ಯಾಮಿಲಿ ಇರ್ತಾರೆ. ಸೊ ಪ್ರತಿಯೊಬ್ಬರು ನಾವು ಅಲ್ಲಿ ಹೋಗಿ ಮಿಲ್ಲಿಗೆ ಹೋಗಿ ಹಳ್ಳಿಗೆ ಆಗಲ್ಲ.
ಗೊತ್ತು, ನಾವೆಲ್ಲ ಹಳ್ಳಿಯಿಂದ ಬಂದಂಥ
ಸೊ ಇಂಥ ಮಷೀನನ್ನು ತಾವೇ ಇಟ್ಕೊಂಡ್ಬಿಟ್ರೆ ಸೊ ಇದರಲ್ಲೇ ನಾವು ಭತ್ತ ಮಾಡ್ಕೊಂಡ್ಬಿಡ್ತೀವಿ.
ಅಂದರೆ ಈ ಥರದೊಂದು ವಿಷಯ, ಯಾಕಂದರೆ ಈಗೆಲ್ಲ ದೊಡ್ಡ ದೊಡ್ಡ ಮಿಲ್ಲಿಗೆ ಹೋಗ್ಬೇಕಿತ್ತು ಈ ಹಳ್ಳಿ ಜನ.
ನಿಜ ನಿಜ, ಹೌದು
ಆದರೆ ಇವತ್ತು ಇದೊಂದು ಒಂದು ಒಳ್ಳೆ ಮಿಷಿನ್ ಕೂಡ ಬಂದಿದೆ.
ಹೌದು ಹೌದು ಸರ್. ಇದು ತುಂಬಾ ತುಂಬಾ ಸೇಲ್ ಆಗ್ತಿದೆ ಮೇಡಮ್.
ಇದು ಕೂಡ ಇದಕ್ಕೇನಾದರೂ ಸಬ್ಸಿಡಿ ಇದೆ ಸರ್?
ಹೌದು, ಇದು ಇದ್ರಲ್ಲಿ ಕೂಡ ಸಬ್ಸಿಡಿ ಇದೆ.
ಪ್ರಧಾನಮಂತ್ರಿ ಸುಮಾರು ಸಬ್ಸಿಡಿ ಎಷ್ಟು ಸಿಗುತ್ತಾ ಅದು?
ಪ್ರಧಾನಮಂತ್ರಿ ಆಹಾರದ ಸಬ್ಸಿಡಿಯಲ್ಲಿ ಅವರಿಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಂದರೆ ಮೂವತ್ತೆರಡುವರೆ ಸಾವಿರ ರೂಪಾಯಿದಲ್ಲೇ ಮಷಿನ್ ಬಂದಂಗೆ ಆಗುತ್ತೆ. ಯಾಕಂದ್ರೆ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಅವರೇ ಅದೇ ಅವರ ಲೋನ್ ಅಕೌಂಟಿಗೆ ಹಾಕ್ಬಿಡ್ತಾರೆ.
ಓಕೆ, ಇಲ್ಲಿ ಏನು ನೋಡ್ಬೋದಾಗಿದೆ ಅಂದರೆ, ಅಲ್ಲ ಸಾರಿ, ಇಲ್ಲಿ ನಾವು ವಿಶೇಷವಾಗಿ ಏನು ನೋಡ್ಬೋದಾಗಿದೆ ಅಂದರೆ, ಉದಾಹರಣೆಗೆ ಇವತ್ತು ನಾವು ಹಳ್ಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಉದಾಹರಣೆಯಾಗಿ ಎಲ್ಲಿ ಭತ್ತಗಳನ್ನು ಬೆಳೀತಾರೆ ಅಂತಹ ಕಡೆ ಏನೋ ಹೆಚ್ಚು ಅಕ್ಕಿಯನ್ನು ಊಟ ಮಾಡ್ತಕ್ಕಂಥ ಪ್ರದೇಶ, ಉದಾಹರಣೆಗೆ ಇವತ್ತು ಶಿವಮೊಗ್ಗ ಆಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಲ್ಲಿ ಇವತ್ತು ಅಕ್ಕಿಯನ್ನು ಊಟ ಮಾಡೋ ಪ್ರದೇಶಗಳಲ್ಲಿ ಏನು ಮಾಡ್ತಾರೆ, ಭತ್ತವನ್ನು ದೊಡ್ಡ ದೊಡ್ಡ ಮಿಲ್ಲುಗಳಿಗೆ ಸುಮಾರು ಐದು ಆರು ಕಿಲೋಮೀಟ್ರ್ ತೊಗೊಂಡೋಗಿ ಗಾಡೀಲಿ ತೊಗೊಂಡೋಗಿ ಇಲ್ಲ ಇದ್ರಲ್ಲಿ ವಾಹನಗಳಲ್ಲಿ ತೊಗೊಂಡೋಗಿ ಅಕ್ಕಿ ಮಾಡಿಸ್ಕೊಂಡು ಬರ್ತಕ್ಕಂಥದ್ದು. ಆದರೆ ಅರ್ಜೆಂಟಾಗಿ ನಾವು ಅಕ್ಕಿ ಬೇಕು ಅಂದರೆ ಮನೆಯಲ್ಲೇ ಇವತ್ತು ಸುಮಾರು ಐದು ಎಷ್ಟು ಸರ್ ಅರವತ್ತರಿಂದ ಅರವತ್ತರಿಂದ ಎಂಬತ್ತು ಕೆ ಜಿ ಅಕ್ಕಿಯನ್ನು ಒನ್ ಅವರಿಗೆ ತಯಾರು ಮಾಡೋದು ಈ ವಿಶೇಷ ಮಿಷನ್ ಅಂತಲೇ ಹೇಳ್ಬೋದಾಗಿದೆ.
ಅರವತ್ತರಿಂದ ಎಂಬತ್ತು ಕೆ ಜಿ ಒಂದು ತಾಸಿಗೆ.
ಇದು ಸುಮಾರು ಇದರ ಕಾಸ್ಟು ಅರವತ್ತೈದು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಪ್ರಧಾನಮಂತ್ರಿಗಳ ಏನೋ ಒಂದು ಸ್ಕೀಮನ್ನು ಯೋಜನೆ ಅಡಿನೂ ಕೂಡ ಇದಕ್ಕೆ ಸಬ್ಸಿಡಿ ಕೂಡ ಸಿಗುತ್ತೆ. ಇದೊಂದು ಬಾಲಾಜಿ ಇಂಡಸ್ಟ್ರಿಯಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರ ಅಂತಲೇ ಹೇಳ್ಬೋದಾಗಿದೆ. ಸರ್, ಈಗ ಒಟ್ಟಾರೆಯಾಗಿ ತಮ್ಮಲ್ಲಿ ಯಾವ್ಯಾವ ರೀತಿ ಒಟ್ಟು ಎಷ್ಟು ಮಿಷನ್ಗಳು ಫುಡ್ ಪ್ರೊಸೆಸಿಂಗ್
ಸರ್ ಈಗ ಇದರಲ್ಲಿ ಶೇಂಗಾ ಬೀಜ ಅಂತ ಹಿಡಿದು ಹಿಡಿದು ಭತ್ತ, ಅಕ್ಕಿ, ರಾಗಿ, ಗೋಧಿ, ಸಿರಿಧಾನ್ಯಗಳ ಎಲ್ಲ ಟೈಪ್ ಸಿರಿಧಾನ್ಯಗಳನ್ನು ನಾವು ಇದರಲ್ಲಿ ಫುಡ್ ಪ್ರೊಸೆಸಿಂಗ್ ಮಾಡ್ಕೋಬೋದು. ಆಮೇಲೆ ಕೊಬ್ಬರಿ ಇರ್ಬೋದು, ಆಮೇಲೆ ಈ ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಪೌಡ್ರು, ನಾವೇನೇನು ರೈತರು ಏನು ನಾವು ಚಿಕ್ಕ ಪ್ರಮಾಣದಲ್ಲಿ ಏನು ಬೆಳಿತೀವಿ, ಸೊ ಅದನ್ನು ನಾವಿಲ್ಲಿ ಕಮರ್ಷಿಯಲ್ ಆಗಿ ಯಂತ್ರಗಳ ಮೂಲಕ ಅವರು ಒಂದು ಸಂಪಾದನೆ ಮಾಡ್ಬೋದು ಮಷಿನ್ಗಳು ಇಟ್ಕೊಂಡು. ಮೇನ್ ಉದ್ದೇಶನ ಅದರದ್ದು ಸರ್.
ಸರ್ ಈಗ ನೀವು
ಸರ್ ಇದು ನಮ್ಮದು ರಾಮನಗರದಲ್ಲಿ ಇದೆ. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು ಎಂಟು ಕಡೆ ನಮ್ಮದು ಬ್ರಾಂಚಸ್ ಇದೆ ಸರ್. ಸೊ ಈ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿಲ್ಲೂ ನಮ್ಮನ್ನು ಸಂಪರ್ಕಿಸಿದ್ರೆ ನಾವು ಅವ್ರಿಗೆ ಏನೇನು ಬೇಕಾಗುತ್ತೆ ಆ ಥರದೊಂದು ಮಷಿನ್ನ ನಾವು ಕೊಡ್ತೀವಿ. ಸೊ ಬ್ಯಾಂಕ್ ಲೋನ್ ಫೆಸಿಲಿಟಿ ಇರುತ್ತೆ. ಸೊ ನಾನು ಕೇಳ್ಕೊಳ್ಳೋದು ಏನಂತಂದರೆ, ಹೌದು, ಸಬ್ಸಿಡಿ ಸ್ಕೀಮು ಅದು ಆಟೋಮೆಟಿಕ್ಕಾಗಿ ಅವರಿಗೆ ಲಾಗು ಆಗುತ್ತೆ.
ಸಬ್ಸಿಡಿನೂ ಕೂಡ ನೀವು ಕೊಡಿಸ್ತೀರಾ ಸರ್?
ಪ್ರತಿ ಹೌದು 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 ಪ್ರತಿಯೊಂದು ಬ್ಯಾಂಕ್ನಲ್ಲೂ ಇದಕ್ಕೆ ಸಾಲ ಕೊಡ್ತಾರೆ.
ಲಾಭ ಆಗುತ್ತೆ
ಸೊ ನೀವು ಹೌದು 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 ಪ್ರತಿಯೊಂದು ಬ್ಯಾಂಕ್, ನ್ಯಾಷನಲೈಸ್ಡ್ ಬ್ಯಾಂಕ್ ಇರ್ಬೋದು, ಯಾವುದೇ ಬ್ಯಾಂಕ್ ಇರ್ಬೋದು, ಸೊ ಸಾಲದ ಸೌಲಭ್ಯ ಇದೆ.
ಪ್ರತಿ ಸಾಲ.
ಈಗ ಏನಂದರೆ ಜನಗಳು ಅರ್ಥ ಮಾಡಿಕೊಂಡು ಇದರದ್ದೊಂದು ಉಪಯೋಗ ಮಾಡ್ಕೊಳ್ಳೋದನ್ನು ಉಪಯೋಗ ಮಾಡ್ಕೋಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಸರ್ ಕಾಂಟ್ಯಾಕ್ಟ್ ನಂಬರ್ಸ್ ನಾವು ನಿಮಗೆ ಶೇರ್ ಮಾಡ್ತೀವಂತೆ. ಸೊ ಆ ಕಾಂಟ್ಯಾಕ್ಟ್ ನಂಬರ್ ಸರ್ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಬಂದು nine zero three five seven zero two five zero five two zero three.
ನಂಬರ್ ಹೇಳಿ.
So ಮಾಡ್ತೀನಿ nine zero three five seven zero five two zero three. So contact ಮಾಡಿ. ಸೊ ತಮಗೇನು ಮಾಹಿತಿ ಬೇಕನ್ನೋದು ನಾವು ತಿಳಿಸ್ಕೊಡ್ತೀವಿ.
ಬೆಂಗಳೂರು ಸರ್, ನೀವು ತಮ್ಮ ಮುಖ್ಯ
ಬೆಂಗಳೂರಲ್ಲಿ ನಾವು ಬ್ರಾಂಚಿಗೆ ಓಪನ್ ಮಾಡ್ತಾ ಇದ್ದೀವಿ ಈಗ. ಈಗ ಪಕ್ಕದಲ್ಲೇ ರಾಮನಗರದಲ್ಲಿದೆ ನಮ್ಮ ಬ್ರಾಂಚ್. ಹೌದು. ಸೊ ವೀಕ್ಷಕರೇ, ನಾನು ಈ ಒಂದು ವಾಹಿನಿಯ ಮೂಲಕ ನಾನು ಏನು ಕೇಳ್ಕೊಳ್ತಿದ್ದೇನೆ ಅಂದರೆ, ಸೊ ತ್ರೀ ಡೇಸ್ ಅಂದರೆ ಮೂರು ದಿವಸ ಇಲ್ಲಿ ಸಿರಿಧಾನ್ಯ ಮೇಳ ಅಂತ ನಾನು ಅನ್ಕೊಂಡ್ ಹಮ್ಮಿಕೊಂಡಿದ್ದಾರೆ. ಸೊ ತಾವು ದಯವಿಟ್ಟು ಇದರಿಂದ ಸದುಪಯೋಗ ಮಾಡ್ಕೋಬೇಕು. ಮತ್ತು ಇಲ್ಲಿ ತುಂಬ ವಿಧವಾದ ಮಷಿನರಿ ಇರ್ಬೋದು, ಬೇರೆ ಬೇರೆ ರೀತಿಯಿಂದ ಎಲ್ಲ ಒಂದು ಸ್ಟಾಲ್ಗಳನ್ನ ಇಟ್ಕೊಂಡು ಒಂದು ಡೆಮಾನ್ಸ್ಟ್ರೇಷನ್ ಇರುತ್ತೆ. ಸೊ ದಯವಿಟ್ಟು ನಮ್ಮ ಸ್ಟಾಲ್ಗೂ ತಾವು ಆ, ಭೇಟಿ ಮಾಡಬೇಕಾಗಿ, ತಿಳಿ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಬೇಕಾಗಿ ಅಂತ ನಾವು ಕೇಳ್ಕೊತಾ ಇದ್ದೇವೆ.